ಮಕ್ಕಳಿಗೆ ಹೆಣ್ಣು ಸಿಗಲ್ಲ, ಹೆಂಗನ ಮಾಡಿ ಏನನ ಒಂದು ಹೇಳಿ ಇವಳ ಮಗಳನ್ನೇ ಮಾಡ್ಕ್ಯಾಮನ, ಒಬ್ಳೆ ಮಗಳು ಸೆನಕೈದಾಳೆ, ಮನೆ ಕಡಿಕೆಲ್ಲ ಸೆನಕೈದಾರೆ ಅಂತ ಹೇಳಿ ಮದುವೆ ಮಾಡ್ಕೊಂಬಕ್ಕಾಗಿನ ಇಂಥ ನಾಟಕ ಮಾಡ್ತೀಯೇನೆ ನೀನು? ಹಾಂ, ನೀನು ಎಷ್ಟು ನಾಟಕ ಮಾಡ್ತೀಯ, ಎಷ್ಟು ನಾಟಕ ಗಿತ್ತೀನಿ ನೀನು? ಅಬ್ಬಾ ಅಬ್ಬಾ ಅಬ್ಬಾ, ಭಾಳ ಇದೆಯಾ ಕಣೆ ನೀನು, ಬಾರಿ. ಹ್ಞೂ, ಅಲ್ಲ, ನಮ್ಮ ಸುದ್ದಿಗೆ, ನಮ್ಮ ಹುಡುಗಿನ ಸುದ್ದಿಗೆ ಏನಾನ ಬಂದುಬಿಟ್ರೆ ನಿನಗೆ ಗ್ರಾಚಾರ ನೆಟ್ಕಿರೋದಿಲ್ಲ ನೋಡು. ಓಯ್ ಇಲ್ಲೋಡು, ನೀನಾಗಿ ನೀನು ಬಂದು ನನ್ನ ಕಾಲು ಹಿಡ್ಕೊಂಡು ನನ್ನ ಮಗಳನ್ನ ಮಾಡ್ಕೊಳಮ್ಮ ಅಂದ್ರೆ ನಾನು ಮಾಡ್ಕ್ಯಮ್ಮ ಅಂತಾಳಲ್ಲ ಕಣೆ. ಹ್ಞೂ, ನಾನು ಅದಕ್ಕೆ ಮತ್ತೆ ನನ್ನ ಮಗನಿಗೆ ಸರಿಯಾಗಿ ಅವನಿಗೂ ನಾಲ್ಕು ಬಾರಿಸಿ ಬಾರಲ್ಲಪ್ಪ ನನ್ನ ಮಗ ಅಂತ ಕರ್ಕೊಂಬಂದಿದ್ದು. ನೀನು ನನ್ನ ಕಾಲು ಹಿಡ್ಕೊಂಡ್ರು ಬೇಡ್ಕ್ಯಮಲ್ಲ. ನೀನಂಗೇನೆ, ನೀನು ನನ್ನ ಕಾಲು ಹಿಡ್ಕೊಂಡ್ರು ನಾನು ನನ್ನ ಮಗಳಿಗೆ ಕೊಟ್ಟು ನಿನ್ನ ಮಗನಿಗೆ ಮದುವೆ ಮಾಡಲ್ಲ. ನೀನು ಹಿಂಗೆ ಮರ್ಯಾದೆ ತೆಗೆದ್ರೆ ಯಾರು ಮದುವೆ ಮಾಡ್ಕೊಂಡು ಹೋಗಲ್ಲ. ಅವಾಗ ನಾನು ಹೇಳ್ದಂಗೆ ಕೇಳ್ಕೊಂಡು ನನ್ನ ಮಗುಗೆ ಕೊಡ್ತಾಳೆ ಅಂತ ಹೇಳಿ ನೀನು ತಿಳ್ಕೊಂಡಿದ್ಯಾ ಕಣೆ. ಓಯ್ ಹೋಗು. ಹ್ಞೂ, ನಾನು ಯಾತಕ್ಕೆ ನಿನ್ನ ಮಗಳನ್ನ ಮಾಡ್ಕೊಂಡೇನು? ಹ್ಞೂ, ಥೂ, ಅವನಿಷ್ಟ. ಅಯ್ಯೋ, ಅದನ್ನು ಮಾಡ್ಕೊಂತೀನಿ ನಾನು. ಅಯ್ಯೋ ದೇವ್ರೇ, ಅದನ್ನು ನಾನು ಮದುವೆ ಮಾಡ್ಕೊಂಡ್ರೆ ಆಯ್ತಲ್ಲ. ಪಾಪ ಅವಳು ಅಳ್ತಾ ಇದ್ದಾಳೆ, ಎಷ್ಟು ದುಃಖ ದುಃಖಿಸ್ಕೊಂಡು ಅಳ್ತಾ ಇದ್ದಾಳೆ. ಹಾಂ, ಸುಮ್ಮನೆ ಸುಮ್ಮನೆ ಅವಳ ಮೇಲೆ ಎಷ್ಟು ಅಪರಾಧ ಮಾಡಿಬಿಟ್ಟೆ ನೀನು. ಏ ಸುಸಿ, ಇಲ್ಲದೆಲ್ಲನ ಒಚ್ಚಿಕ್ತಾ ಇದೆಯೇನಿಲ್ಲ ಉಡಿ? ಹಾಂ, ಅಣ್ಣ ಇರೋ ಅತ್ತಿಗೆರು ಯಾರು ಮಾತಾಡ್ಸಲ್ಲ, ಯಾರು ಮಾತಾಡಿಸ್ಲ ಇಲ್ಲ ಅಂದ್ರೂ ಇನ್ನೂ ಏನು ಮೆರಿತಾ ಇದೆಯಾ ನೀನು? ಥೂ, ನೀನು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀಯ. ನನ್ನ ಬೇಡ ಕಣೆ, ನೀನು ಉದ್ಧಾರ ಆಗೋದಿಲ್ಲ. ನೀನು ಯಾವುದೇ ಕಾರಣಕ್ಕೂ ನೀನು ಯಾವತ್ತೂ ಉದ್ಧಾರ ಆಗಲ್ಲ ನೀನು ಹಿಂಗೆ ಆಡ್ತಾ ಇದ್ರೆ. ಇವಳೆಲ್ಲ ಉದ್ಧಾರ ಆಗ್ತಾಳೆ ತೆಗಿ. ಹ್ಞೂ, ಬರೇ ಕಂಡಾರ್ದು ಬಾಸಕೆಂಡು ತಿಂತಾಳೆ ಇವಳು, ಉದ್ಧಾರ ಆಗಲ್ಲ. ಅದಕ್ಕೆ ಮತ್ತೆ ನನ್ನ ಮಗಳು ಒಬ್ಬಳೆ ಮಗಳು ಮದುವೆ ಮಾಡ್ಕೋಬೇಕು ಅಂತ ಏನು ಎಂತೆಂತ ಅವು ಥರ ಆಡ್ತಾ ಇದೆಯಾ ಅಂಬೋದು ಗೊತ್ತೈತೆ. ನೀನು ಬಿತ್ರಿ, ನೀನು ಬಿತ್ರಿ. ನನ್ನ ಸುದ್ದಿಗೆ ನಾನು ಬಿತ್ರಿ ಪತ್ರಿ ಅಂತ ಹೇಳಿ ಬಂದರೆ ಏನಿಲ್ಲ ಲೌಡಿ, ನಿನ್ನ ಮಗಳನ್ನ ಫಸ್ಟು ನ್ಯಾಯಗಿಕ್ಕೆ ನೋಡು. ನಿನ್ನ ಮಗಳು ಎಂಥ ಪರಿಸ್ಥಿತಿಗೆ ತತ್ತಾಳೆ, ನಿನಗೆ ಎಂಥ ಒತ್ತು ಬರುತ್ತೆ ಅಂತ ಹೇಳಿ ನೋಡ್ತಾ ಇರು ಬೇಕಿದ್ರೆ. ಕೊಟ್ಟೆ ಹೇಳ್ತೀನಿ, ಕೊಟ್ಟೆ ಮಾತು ಮಾತ್ಕೇನೆ. ಇವಳೊಬ್ಳು ಮಾನ ಮರ್ಯಾದಿಲ್ದಾಳು. ಹ್ಞೂ, ಏನು ಮಾನ ಮರ್ಯಾದಿದ್ರೆ ಸರಿ, ಇಲ್ಲದ್ದೆಲ್ಲ ಹಚ್ಚಿತ್ತಿಯಲ್ಲಿ. ಏ ಗೇಮ, ನೀನು ಸುಮ್ಮನಿದ್ರೆ ಸರಿ ನೋಡು, ಏನಿಲ್ಲ. ಹಾಂ, ನಿನಗೇನು ಬೇಕು? ಹಾಂ, ನಿನಗೆ ಎಷ್ಟೈತ ಅಷ್ಟು ನೋಡ್ಕೊಂಡು ಹೋಗತ್ ಕಲಿ ಸುಮ್ಮನೆ. ಇವ್ರ ಸವಾಸಕ್ಕೆ ಯಾಕೆ ಬತ್ತೀಯ ನೀನು? ಆ ಯಮ್ಮನಿಗೆ ಈ ಯಮ್ಮನೆ ಹೇಳ್ಕೊಟ್ಟಿರೋದು ಶಶಿಕಲಕಯ್ಯ. ಹ್ಞೂ, ಈ ಯಮ್ಮನೆ ಎಲ್ಲ ಹೇಳ್ಕೊಟ್ಟಿರೋದು, ಈ ಲಕ್ಕಮಂಟಿಗೆ ಇವಳೇ ಎಲ್ಲ ಹೇಳ್ಕೊಟ್ಟಿರೋದು. ಏಯ್, ಯಾರು ಹೇಳ್ಕೊಡೋದೇನು, ಎಲ್ಲ ನನಗೆ ಗೊತ್ತಾಗ್ತೈತೆ. ನನ್ನ ಸುದ್ದಿಗೆ ಏನಾನ ಬಂದರೆ ಏನಿಲ್ಲ ನಿನ್ನ ಲವಡಿ. ಸುಮ್ಮನೆ ಬಿಡೆ, ನಾನು ಏನಿಲ್ಲ ರೊಡ್ಗೈಯಾಗ ಒಂದ್ಸತಿ ಕೊಟ್ಟಿದ್ದೀನಿ ಅಂತಂದರೆ ಏನಿಲ್ಲ, ನೀನು ಮೂರು ತಕ ಹೋಗಿ ಬಿದ್ದಿರಬೇಕು. ಸುಮ್ಮನೆ ಬಿಡು, ಸುಮ್ಮನೆ ಬಿಡು ನೋಡು, ಏನಿಲ್ಲ, ನಾನಂತೂ ಸುಮ್ಮನೆ ಬಿಡೋದಿಲ್ಲ ನಾನು ನಿನ್ನ. ಬಿಡಬೇಡ ಕಣೆ, ಈಕೆ ಹೇಳ್ತೀನಿ. ಹ್ಞೂ, ಇನ್ನೂ ಮರ್ಯಾದಿಂದಂಗೆ ಆಡ್ತಾ ಇದ್ದಾಳಲ್ಲ ಇನ್ನು ನನ್ನ ಮಗಳು ಏನೂ ತಪ್ಪು ಮಾಡಿಲ್ಲ ಅಂತ ಹೇಳಿ. ಅಯ್ಯೋ ದೇವ್ರಿ, ಈ ಪಾಟಿನ ಇದು ಮಾಡ್ಕೊಂಡು ಮಗಳು ಓಟು ಬಿಟ್ಟಾಟ ಆಡ್ಕೊಂಡು ಅವ್ರಿವ್ರ ಮನೆಯ ಸುತ್ತಾರ್ಕೊಂಡು ಇದ್ರೂ ಇನ್ನೂ ಬುದ್ಧಿ ಬಂದಿಲ್ವಲ್ಲ ಇವಳಿಗೆ. ಸರಿಯಾಗಿ ಕೊಟ್ಟೆ ಹೇಳ್ತಿಲ್ಲ ಕಮ್ಮ, ಕೊಟ್ಟಿದ್ರೇನೆ ಹೇಳಿದ್ ಮತ್ತೆ ಕೇಳೋದು. ಏನೋ ಹೊಡೆದಿದ್ಯ ಅಂದ್ರೆ ನೋಡಿ, ಏನಿಲ್ಲ, ನಾನಂತ ನನ್ನ ಮಗಳನ್ನ ಕೊಡೋದಿಲ್ಲ. ಹ್ಞೂ, ಮರ್ಯಾದೆ ತೆಗಿಬೇಕು ಅಂತ ಮಾಡ್ತಾ ಇದೀಯ, ನಾನು ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ, ಮತ್ತೆ ಕಂಪ್ಲೇಂಟ್ ಕೊಡಬೇಕು, ಮದುವೆ ಮಾಡ್ಕೊಂಬಕ್ಕಾಗಿ ನಾ ಹಿಂಗೆಲ್ಲ ಮಾಡ್ಯಾವಳೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟರೆ ಗೊತ್ತಾಗುತ್ತೆ. ಕೊಡಾಗೆ ಹೋಗೆ ಕೊಡೋಗು, ಕಂಪ್ಲೇಂಟನ ಕೊಡೋಗು, ಏನಾನ ಕೊಡೋಗು, ನನಗೇನು ಮಾತಾಡಬೇಕು, ಯಾರ್ದಾಗ ಏನು ಮಾತಾಡಬೇಕು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ, ಹೋಗಿ ಹೋಗಿ ಕಂಪ್ಲೇಂಟನ ಕೊಡು, ಏನು ಕೊಡ್ತೀಯ ಕೊಡೋಗು, ಹೋಗು ನೋಡೋಣ. ಹ್ಞೂ, ಅದೇನು ಮಾಡ್ತೀಯ ಅಂತ ಹೇಳಿ ನೋಡೇ ಬಿಡೋಣ ಹೋಗಿ.
ಹಿಂಗೆ ಆಡಿದ್ರೆ ಕೊಡ್ತಾರೆ ನೋಡು ಕಂಪ್ಲೇಂಟ. ಹ್ಞೂ, ನೀನು ಯಾಕನ ಭಾಳ ಆಡ್ತಾ ಇದೀಯ, ಭಾಳ ಮೆರಿತಾ ಇದೀಯ ನೀನು ಇತ್ತೀಚೆಗೆ. ಯಾಕನೋ ತುಂಬ ಮೆರಿತಾ ಇದೀಯ ನೀನು. ಏನು ನಂದೇ ಎಲ್ಲ ದೊಡ್ಡ ಇದು ಅನ್ನೋ ಥರ ತೋರಿಸ್ತಾ ಇದೀಯ. ಹ್ಞೂ, ಇಲ್ಲದ್ದೆಲ್ಲ ನಾ ಹುಡುಗಿ ಮೇಲೆ, ಒಂದು ಹೆಣ್ಮಗಳ ಮೇಲೆ ಸುಮ್ಮ ಸುಮ್ಮನೆ ಹಂಗೆಲ್ಲ ಹೇಳ್ತಾ ಇದ್ದಾಳೆ. ನಮ್ಮ ಮನೆಗೆ ಏನೋ ಸುಮ್ಮನೆ ಮಾತಾಡಿಸ್ಕೊಂಡು ಬಂದ್ಲು. ಆ ಸಮಯಕ್ಕೆ ಅವನು ನನ್ನೇನೋ ಕೇಳೋಣ ಅಂತ ಏನೋ ಬಂದ, ಏನೋಕ್ಕ ಬಂದ. ಅದಕ್ಕೇನೆ ಈ ಅಮ್ಮ ಈ ರೀತಿ ಸಂಬಂಧ ಕಟ್ಟಿ ಮಾತಾಡ್ತಾ ಇದ್ದಾಳೆ ಬಾ ಆಂಟಿ ಸುಮ್ಮನೆ. ಹ್ಞೂ, ಇವು ಅಂತಾವೇನೆ, ಏನು ಮಾಡೋಕ್ಕಾಗುತ್ತೆ? ಇನ್ನೊಂದ್ಸತಿ ಬರಲಿ ನನ್ನ ಮಗಳು ಸುದ್ದಿಗೆ, ಅವಾಗ ಹೇಳ್ತೀನಿ ಇವಳಿಗೆ. ಏಯ್ ಪಿಳ್ಳೆ ಬೋಲ್ ಆಲಂಟಿ ನನ್ನ ಮಗಂದಂತೆ. ಅಯ್ಯೋ, ಅಲ್ಲಿನ ಇನ್ನು ಯಾರ್ಯಾರ ಜೊತೆಗೆ ಸುತ್ತರಿಯಾಳ ಅಂದ್ಕಣೆ. ಇವಳು ಒಳ್ಳೆಳಲ್ಲ. ಹ್ಞೂ, ಬೋಲು ಒಳ್ಳೆಳಲ್ಲ ಇವಳು. ಓಹೋ, ಅಂತಿಂತಲ್ಲ ಹೊಡಿಯಲ್ಲ ಇವಳು. ನೋಡಿಲಿ, ಅವ್ನು ನನ್ನ ಮಗುಗೊಂದಿಟ್ಟು ಬುದ್ಧಿವಾದ ಏಳು ಮಂದಿ ನಡಿ ಜಯಕಯ್ಯ. ಹಾಂ, ಇನ್ನೊಬ್ಬ ಯಾವನ ಇದ್ದಾನೆ ಏನು? ಹ್ಞೂ, ಬಹಳ ಜನ ಹಿಂದೆ ಬಿದ್ದಿದ್ರಂತೆ ಇವಳಿಗೆ. ಹ್ಞೂ, ಕಾಲೇಜ್ಗೆ ಹೋಗ್ಬೇಕಾರೆ ಅಯ್ಯಮ್ಮ ಸ್ನೇಹಮ್ಮ ಅಮ್ಮಣಿ ಏಳದು. ಹ್ಞೂ, ಇನ್ನೊಬ್ಬನೇ ಅಲ್ಲ, ಇನ್ನೂ ಒಂದಿಬ್ಬರು ಮೂವರು ಐದರಲ್ಲಿ ಅವ್ರ ತಗೋ ಹಂಗೆ ಹೊಲ್ಕಿಸ್ಕೊಂಡು ಮಾತಾಡ್ಕೊಂಡು ಅಲ್ಲೂ ಇಲ್ಲೂ ಓಡಾಡ್ಕೊಂಡಿದ್ಲು ಅಂತ ಹೇಳಿ ಹೇಳ್ತಿತ್ತು. ಹ್ಞೂ, ಸ್ನೇಹಮ್ಗೆ ಎಲ್ಲ ಗೊತ್ತು, ಹೇಳ್ತಿತ್ತು ಹೇಳವ ಅಮ್ಮಣ್ಣಿ. ನಡಿ, ಇವನ್ಗೊಂದಿಟ್ಟು ಹೇಳೋನ್ ಬುದ್ಧಿನ. ಒಳ್ಳೆ ಪಿಳ್ಳೆ ಇಲ್ಲ ಇದು. ಒಳ್ಳೆ ಪಿಳ್ಳೆ ಆಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಅದಕ್ಕೆ ಹೇಳೈದ್ ನಿವ್ನಿಗೆ, ಇಲ್ಲೋಡ್ ಪಾಪ, ಮತ್ತೇನಾರ ನೀನು ಅವಳ ಸವಾಸಕ್ಕೆ ಹೋಗಿದ್ಯಾ, ಅವಳ ಸವಾಸ ಮಾಡಿದಿ ಅಂದ್ರೆ ನಾನಂತೂ ಇರಲ್ಲ. ನಾನು ಇಲ್ಲೋಡು ಏನಾಗ್ತೀನೋ ನನಗೆ ಗೊತ್ತೇ ಇಲ್ಲ.
ಅಯ್ಯೋ ಸುಮ್ಮನಿರಮ್ಮ, ಹಂಗೆಲ್ಲ ಏನಾಗೋದಿಲ್ಲ. ಸುಮ್ಮನೆ ಯಾಕೆ ಹಂಗೆ ಮಾತಾಡ್ತಾ ಇದೀಯ? ಸುಮ್ಮನಿರು, ಹಂಗೇನು ಆಗೋದಿಲ್ಲ.
ಅದು ಬೋಲ್ ಒಳ್ಳೆ ಪಿಳ್ಳೆ ಅಲ್ಲ ಅಂತ ಹೇಳು. ಹ್ಞೂ, ನಮ್ಮಮ್ಮ ನಮ್ಮ ಕಲಾಮನ ಮಗಳು ಹೇಳೋದಲ್ಲ, ಬೋಲ್ ಒಳ್ಳೆಳಲ್ಲ ಅವಳು. ಅದೇ ಅವನು ಒಬ್ಬನೇ ಅಲ್ಲ, ಎಷ್ಟೋ ಒಂದಿಬ್ಬರು ಮೂವರು ಅಲ್ಲಿ ಕಾಲೇಜ್ಗೆ ಹೋಗೋ ಹುಡುಗರು ಬೇರೆನೇ ಇದಾವಂತೆ, ಒಳ್ಳೆ ಒಲ್ವಂತವು. ಹ್ಞೂ, ಅವು ಅವೆಲ್ಲಿಂದನೋ ಬಂದು ಹಾಸ್ಟ್ಲಾಗ ಸೇರ್ಕೊಂಡಿದ್ವಂತೆ. ಆ ಹುಡುಗರ ಜೊತೆಗೆಲ್ಲ ನಾ ಓಡಾಡಳಂತವಳು. ಹ್ಞೂ, ಅವೆಲ್ಲ ಆ ಕಡೆಗಳವಂತಪ್ಪ, ಅದು ಯಾರೋ ಏನೋ ಗೊತ್ತೇ ಇಲ್ಲ ಅಂತೆ. ನಾನು ಅದಕ್ಕೆ ಹೇಳಿದ್ನಿ, ನೀನು ಏನಾನ ಹೋಗಿದೀಯ ಅಂದ್ರೆ ಪಾಪ ನಾನಂತೂ ನೋಡಿ ಏನಾನ ಮಾಡ್ಕೊಂಡು ಸತ್ತು ಬಿಡ್ತೀನಿ, ನಾನಂತೂ ಇರೋದಿಲ್ಲ ಅಂತ ಹೇಳಿದ್ದೀನಿ. ಹ್ಞೂ, ಅವಳ ಸವಾಸ ಏನಾನ ಮಾಡಿ ಅವಳ ಜೊತೆ ಏನಾನ ಸುತ್ತಾಡಿದ್ಯಾ ಅಂದರೆ.
ಸರಿ ಆಯ್ತು ಹೇಳಮ್ಮ, ಅವಳು ಸವಾಸಕ್ಕೆ ಹೋಗಲ್ಲ ಇನ್ಮೇಲೆ ಅಂತ ಹೇಳ್ತಾ ಇದ್ದೀನಲ್ಲ. ನಾನು ಸುಮ್ಮನೆ ಮಾತಾಡ್ಸಿದ್ದೆ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ಮತ್ತೆ ಪಾಪ ಅಂತಾರೆ ಸವಾಸ ಮಾಡಿದ್ರೆ ನಮ್ಮ ಮರ್ಯಾದೆ ಎಲ್ಲ ನಾ ಕಳ್ಕೊಬೇಕಾಗುತ್ತೆ. ಮದುವೆ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ ಲೊಡ್ಯಾರ್ನ ಆಗಬಾರ್ದು, ಮರ್ಯಾದೆ ಎಲ್ಲ ಕಳೀತಾರೆ ನೋಡು. ನಾನೆಲ್ಲ ನಮ್ಮ ಮದುವೆ ಮಾಡ್ತೀನಿ ಸುಮ್ಮನಿರು, ನನಗೆ ತಂದು ಮಾಡೋ ಕೆಪಾಸಿಟಿ ಐತಿ, ಹುಡುಕ್ತೀನಿ. ಹ್ಞೂ, ಒಂದೆರಡು ದಿನ ನಮಗೆ ಸರಿಯಾದಾರ ಆಗಬೇಕು. ನೋಡಿ ಮಾಡಿ ಏನು ಆಗ್ಲೆಲ್ಲ ಮಾಡೋ ಬದುಕಲ್ಲ, ನೋಡಿ ಮಾಡಿ ಶಾಸ್ತ್ರ ಸಂಬಂಧ ಕೇಳಿ ಮಾಡೋ ಅಂತ ಬದುಕು ಅಂತ ಹೇಳಿ ನಾನೊಂದೆರಡು ದಿನ ಸುಧಾರಿಸಿರೋದಷ್ಟೇನೆ.
ಸರಿ ಆಯ್ತಮ್ಮ, ಇನ್ಮೇಲಿಂದ ಅವಳು ಸವಾಸಕ್ಕೆ ಹೋಗಲ್ಲ, ಸುಮ್ಮನಿರು. ನೀನು ಹಂಗೆಲ್ಲ ಮಾತಾಡಬೇಡ, ನನಗೆ ನೀನು ಮುಖ್ಯ.
ಹ್ಞೂ, ಮತ್ತು ನಿಮ್ಮಮ್ಮಯ್ಯ ನಿಮ್ಮನ್ನು ಎಷ್ಟು ಚೆನ್ನಾಗಿ ಸಾಕ್ಯವಳೆ. ಹಾಂ, ನಿಮ್ಮಮ್ಮಗೆ ನೀವು ಹಿಂಗೆ ಮಾಡಿರೆ, ಹಾಂ, ನಿನ್ನ ಮೇಲೆ ಎಷ್ಟು ಆಸೆ ಇಕ್ಕೊಂಡವಳೆ. ಹಾಂ, ನಿಮ್ಮ ಅಪ್ಪ ಇಲ್ಲ ಏನಿಲ್ಲ, ನಿಮ್ಮ ಅಮ್ಮಗೆ ಹಿಂಗೆ ಮಾಡಿರಿ ನೀವು, ಮಕ್ಳು ಹೆಂಗೆ ಮಾಡಿರಿ, ಎಷ್ಟು ಬೇಜಾರಾಗನ ಹೇಳು. ಅದೇನಮ್ಮ ನೋಡು, ಇವ್ರು ಹೆಂಗೆ ಮಾಡಿರಿ. ನಾನು ಅದಕ್ಕೆ ಹೇಳಿದೀನಿ, ನೀನು ಏನಾನ ಹಿಂಗೆ ಮಾಡಿರಿ ಪಾಪ ನಾನಂತಿರಲ್ಲ ಅಂತ ಹೇಳಿ. ದೊಡ್ಡ ವಿಷಯ ಗೀಸ ಏನಾನ ಕುಡ್ದು ನಾನು ಸುಮ್ಮನೆ ಸತ್ತು ಬಿಡ್ತೀನಿ. ಹಾಂ, ಏನಾನ ಹಿಂಗೆ ಮಾಡಿಬಿಟ್ಟಿದ್ಯಾ ನೀನು ಅಂತಂದ್ರೆ ಅವಳ ಸವಾಸನ.
ನಾನಂತೂ ಇರಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ಈಗ ನಾನಂತೂ ನೀನು ಏನೋ ಅವಳನ್ನ ಮತ್ತೆ ಮಾತಾಡ್ಸಿದಿ ಎಂಬ ವಿಷಯ ಗೊತ್ತಾಗ್ಬಿಟ್ರೆ ಅಷ್ಟೇನೆ. ಹ್ಞೂ, ನಾನು ಹೇಳಿರ್ತೀನಿ ಪಾಪ ನೋಡು, ನಾನು ತಿರ್ಗಾಗ್ಲಲ್ಲ ಹೇಳಕ್ ಹೋಗಲ್ಲ, ನಮಗೆ ಮರ್ಯಾದೆ ಕಳಿಸ್ಕೊಂಬಕ್ಕಾಗಲ್ಲ. ಅಲ್ಲಿ ನೋಡ್ಯಾರ ಎಂಥವ್ರು ಅವ್ರು ಒಳ್ಳೆಯವರಲ್ಲ ನೋಡಿ. ಈಗ ಗುದ್ದಾಟಕ್ಕೆ ಬಂದಾಳ ಅವ್ರ ಅಮ್ಮ ಎದ್ದಾಗ ಬೈನಾಗ ನಾನು ಅವಳು ಗುದ್ದಾಡ್ತೀನಿ ಎಂಬುದು ಗೊತ್ತಿದ್ರು ನೀನು ಇಂಥ ಮಾಡಿದ್ಯಲ್ಲ ಪಾಪ, ಮನ ಮರ್ಯಾದಿದ್ರೆ ನೀನು ಹಿಂಗೆ ಮಾಡ್ತಿದ್ದೇನೋ.
ಅಮ್ಮ ಸುಮ್ಮನಿರಮ್ಮ, ಹಂಗೆ ಮಾತಾಡಬೇಡ, ಸುಮ್ಮನಿರು. ನೀನು ಯಾವುದೇ ಕಾರಣಕ್ಕೂ ಹಂಗೆ ಮಾತಾಡಬೇಡ ನೋಡಿ, ನನಗೆ ಅಳು ಬಂದಂಗೆ ಆಗುತ್ತೆ, ನೀನು ಆ ರೀತಿ ಮಾತಾಡಬೇಡ, ಸುಮ್ಮನಿರು.
ಅವಳು ಒಳ್ಳೆಯಾಳಲ್ಲ, ಒಳ್ಳೆಯಾಳಾಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಅವಳು ಒಳ್ಳೆಯಾಳಲ್ಲ, ಅದಕ್ಕಾಗಿ ನಾನು ನಿಮ್ಮ ಒಳ್ಳೇದಕ್ಕೆ ನಿಮ್ಮಮ್ಮ ಹೇಳೋದು. ಹ್ಞೂ, ನಿಮ್ಮ ಒಳ್ಳೇದು ಕೇಳಿರು ನಿಮ್ಗೆ ಅರ್ಥವಾಗಲಿಲ್ಲ ಅಂತಂದರೆ ಪಾಪ ಇಲ್ಲೋಡು ಒಬ್ರು ಸುದ್ದಿಗೆ ಹೋಗ್ಬೇಡ, ಒಳ್ಳೆಯರಲ್ಲ ಅವರು. ಅದಕ್ಕೋಸ್ಕರ ನಿಮ್ಮ ಬಾಳೆನೋ ಬದುಕೇನೋ ನೋಡ್ಕೊಂಡು ನಿಮ್ಮ ಅಮ್ಮಗೆ ಇನ್ಯಾರು ಇದ್ದಾರೆ ಹೇಳು ನೀವು ಬಿಟ್ಟರೆ? ಹಾಂ, ನಿಮ್ಮ ಅಪ್ಪ ಏನೂ ಇಲ್ಲ ಏನಿಲ್ಲ ಪಾಪ. ಅವಾಗ ಎಷ್ಟೋ ಅಂದ್ರೆ ನಿಮ್ಮ ಅಪ್ಪ ಸೆನಕ್ಕಿಲ್ದಾಗ ನಿಮ್ಮ ಅಮ್ಮ ಯಾವಟ್ ಪಾಟ್ ಬಿದ್ದವಳೆ. ಹಾಂ, ನಿಮ್ಮ ಅಮ್ಮ ನೀವು ಹಿಂಗೆ ಏನು ಸೇರಿದ್ರಾಗೆ ನೋಡು ಪಾಪ, ಅವಳಿಗೇನೋ ಒಂದಾದ್ರೆ ಯಾರು ಹೊಣೆ ಹೇಳು? ಹಾಂ, ಅವಳು ಚೆನ್ನಾಗಿರೋದ್ ಕರ್ದ ಸಹಿಸ್ಕೊಂಬಲ್ಲ, ಅವಳು ಚೆನ್ನಾಗಿರೋದಕ್ಕೆ ನಾನು ಚೆನ್ನಾಗಿರೋದಕ್ಕೆ ಇವಳು ಅಟ್ಟುರ್ಕೊಂತಾಳೆ ಅಂತಾಳೆ. ಇಲ್ಲದ್ದೆಲ್ಲ ಜಗಳ ಮಾಡಕ್ಕೆ ಬರ್ತಾಳೆ. ಅವಳು ಒಳ್ಳೆಯಾಳಲ್ಲ, ಇಲ್ಲಿಗೆ ಬಿಟ್ಟಾಕ್ಬಿಡು ಅವಳನ್ನ, ಪಿಳ್ಳು ಒಳ್ಳೇದಲ್ವಂತಿ. ಹ್ಞೂ, ಅದೊಂಥರನ ಅಲ್ಲಿ ಕಿಸ್ಕಂತೆ. ಹ್ಞೂ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬರೀ ಅಲ್ಲಿ ಕಿಸ್ಕೊಂಡು. ಅವ್ನು ಯಾರನ ಅಂತಪ್ಪ, ಅವ್ನು ಯಾರೋ ಬೇರೆ ದೇವಸ್ಥಾನ ಬೇರೆ ಕಡೆಗಳನ ಏನೋ ಅಂತ, ಅವನೆಲ್ಲೇನೋ ಏನೋ ಗೊತ್ತಿಲ್ಲ. ಹ್ಞೂ, ಅವನ ಜೊತೆಗೂ ಓಡಾಡ ಇಂಥವಳು. ಹ್ಞೂ, ಬೋಲು ಒಳ್ಳೆಯಾಳಲ್ಲ ಅಂತೆ, ಬೋಲೆ ಒಳ್ಳೆ ಲೌಡಿ ಅಲ್ವಂತವಳು.
ನನಗೂ ಯಾರೋ ಹೇಳಿದ್ರು, ಕೇಳಿದೆ, ಹಂಗೆಲ್ಲ ಏನಿಲ್ಲ ಅಂತ ಹೇಳಿದ್ಲು. ಹ್ಞೂ, ಅವ್ನು ಯಾರೋ ಇದ್ನಂತೆ ಅವನು. ಹ್ಞೂ, ಅವನು ಎಂಥನೋ ಅಂತಪ್ಪ ಅವನ ಹೆಸರು. ಅವನೆಲ್ಲ ಬೇರೆ ಕಡೆಗಳಂತೆ, ಅದು ಈ ನಮ್ಮ ಕಡೆಗಳವನು ಅಲ್ವಂತೆ ಅವನು, ಅಲ್ಲೆಲ್ಲೋ ಬೇರೆ ಕಡೆಗಳವನು ಅಂತ ಹೇಳ್ದಂಗೆ ಆಯಿತು. ಕೇಳಿದ್ಕೆ ಏನಿಲ್ಲ, ನನ್ಗೆ ಆ ಥರ ಎಲ್ಲ ಏನಿಲ್ಲ ಅಂತ ಹೇಳಿದ್ಲು. ಹ್ಞೂ, ಈ ನಾನು ಅದಕ್ಕೆ ಸುಮ್ಮನಾದೆ.
ನೋಡು, ಅದಕ್ಕೆ ಮತ್ತೆ ಪಾಪ. ಹ್ಞೂ, ಜನ ಸುಮ್ಮನೆ ಯಾರು ಹೇಳಲ್ಲ. ಈಗ ಬೇರೆಯವ್ರ ಬಗ್ಗೆ, ಈಗ ಕಲಮನ ಮಗಳ ಬಗ್ಗೆ ಯಾರನ್ನ ಹೇಳೋಕ್ಕಾಗುತ್ತೆ? ಯಾರು ಹೇಳಲ್ಲ, ಒಳ್ಳೆ ಪಿಳ್ಳಪ್ಪ ಅಂತಾರೆ. ಆದರೆ ಇವಳು ಬುದ್ಧಿ ಇಂಥದ್ದು ಅಂತ ಗೊತ್ತಿರೋದಕ್ಕೆ ಎಲ್ಲರೂ ಹೇಳ್ತಾರೆ ಊರು ತುಂಬಾನ. ಅವಳು ಅರ್ಧ ಬಟ್ಟೆ ಹಾಕೊಂಡು ಓಡಾಡೋದು ಕರೆದ ಊರಾಗೆಲ್ಲ ಹೇಳ್ತಾರೆ ಅವಳ್ದು ಎಂಥ ಬುದ್ಧಿ ಅಂತ ಹೇಳಿ. ಅವಳ ಬುದ್ಧಿ ಎಲ್ಲ ಗೊತ್ತು. ಹ್ಞೂ, ಎಲ್ಲ ಗೊತ್ತು ಕಣಪ್ಪ, ಎಲ್ಲ ಗೊತ್ತು. ಅವಳು ಸವಾಸಕ್ಕೆ ಹೋಗಲ್ಲ, ಅವಳನ್ನ ಮಾತಾಡ್ಸಲ್ಲ ಅಂತ ಹೇಳ್ತಾ ಇದ್ದಾನೆ ನನ್ನ ಮಗ. ಇನ್ಮೇಲೆ ಅವಳು ಸವಾಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಸಾಕು. ಹ್ಞೂ, ಬೋಲು ಒಳ್ಳೆಯವರಲ್ಲ ಅವರು, ಅದಕ್ಕಾಗಿನೇ ನಾನು ಹೋಗ್ಬೇಡ ಕಣಪ್ಪ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.